ತುಂಬ ಎಕ್ಸೈಟ್ಮೆಂಟಲ್ಲಿ ನಾನು ಊರಿಗೆ ಹೋಗ್ತಾ ಇದ್ದೀನಿ. ನಮ್ಮ ಹುಡುಗ ಫುಲ್ಲು ಶಕ್ತಿ ಪ್ರದರ್ಶನ ಮಾಡ್ತಾ ಇದ್ದಾನೆ. Welcome back to Raksha Rakshitha channel. Hello ಎಲ್ರಿಗೂ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಕರೆಂಟ್ಲಿ ನಾನು ಎಲ್ಲಿದ್ದೀನಪ್ಪ ಅಂತ ಅಂದರೆ you can see bus stand. So ನಾನು ಇವಾಗ ಆನ್ the way Nagamangala ಹೋಗೋ ಒಂದು ಹೈವೇನಲ್ಲಿ ಬಸ್ ನಿಲ್ಲಿಸಿದ್ದಾರೆ. ಸೊ ಇಲ್ಲಿದ್ದೀನಿ. ಬ್ಯಾಂಗ್ಳೂರಿಂದ ಡೈರೆಕ್ಟಾಗಿ ಕೆಂಪಸ್ ಹತ್ಕೊಂಡು ನಮ್ಮ ಊರ ಕಡೆ ಹೊರಟಿದ್ದೀನಿ. ಸೊ ನಮ್ಮ ಊರಲ್ಲಿ ಏನಪ್ಪ ಒಂದು ಸ್ಪೆಷಲ್, ಏಂತಕ್ಕಪ್ಪ ಊರಿಗೆ ಹೋಗ್ತಿದ್ದಾರೆ, ಏಂತಕ್ಕೆ ಊರಿಗೆ ಹೋಗೋದನ್ನೆಲ್ಲ ವ್ಲಾಗ್ ಮಾಡ್ತಿದ್ದಾರೆ ಅಂತೆಲ್ಲ ನೀವು ಗೆಸ್ ಮಾಡ್ತಿರ್ಬೋದು. ಸೊ ಇವತ್ತಿನ ಒಂದು ವ್ಲಾಗ್ ಕಂಪ್ಲೀಟಾಗಿ ಎಂತ ರಿಲೇಟೆಡ್ ಇರುತ್ತೆ ಅಂತ ನಿಮ್ಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಸೊ ಈ ವರ್ಷ ನಾನು ನನ್ನ ಒಂದು YouTube ಚಾನಲ್, ಅಂದರೆ ಈ ಚಾನಲ್ ಮುಖಾಂತರ ನಿಮ್ಗೆಲ್ರಿಗೂ ನನ್ನ ಒಂದು ಊರ ಹಬ್ಬ ಹೇಗೆ ನಡೆಯುತ್ತೆ, ಯಾವ ಥರ ಎಲ್ಲ ನಾವು ಊರ ಹಬ್ಬನ ಮಾಡ್ತೀವಿ ಆ್ಯಂಡ್ ಎಷ್ಟು ಚೆನ್ನಾಗಿರುತ್ತೆ ಆ ಒಂದು ಹಬ್ಬ ಅನ್ನೋದನ್ನೆಲ್ಲ ನಿಮಗೆ ನಾನು ಇನ್ಫಾರ್ಮೇಟಿವ್ ಆಗಿ ತೋರಿಸ್ತಾ ಹೋಗ್ತೀನಿ. ಆಲ್ರೆಡಿ ಹಬ್ಬ ಸ್ಟಾರ್ಟ್ ಆಗೋಗಿದೆ. ನಾನು ಇವಾಗ ಹೋಗ್ತಾ ಇದ್ದೀನಿ ಅಂದರೆ ಆಲ್ರೆಡಿ ಹಬ್ಬ ಸ್ಟಾರ್ಟ್ ಆಗಿ ಫೈವ್ ಫೈವ್ ಡೇಸ್ ಆಗೋಗಿದೆ ಆಲ್ರೆಡಿ. ಸೊ ನಾನು ಇವಾಗ ಸಿಕ್ಸ್ತ್ ಡೇಗೆ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಹೋಗ್ತೀನಿ, ಅಲ್ಲಿ ಹೋಗಿ ಹೇಗೆಲ್ಲ ಹಬ್ಬ ಆಚರಿಸ್ತೀವಿ ಅನ್ನೋದನ್ನೆಲ್ಲ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಮೂರು ಅನ್ನೋದಕ್ಕಿಂತ ನಮ್ಮೂರು ದೇವ್ರು ಎಷ್ಟು ಪವರ್ಫುಲ್ ಇದ್ದಾರೆ, ಯಾವ ಥರ ಎಲ್ಲ ಒಂದು ಸ್ಟ್ರಿಕ್ಟಾಗಿ ನಾವು ಹಬ್ಬ ಮಾಡ್ತೀವಿ, ಇದೆಲ್ಲನೂ ನಿಮಗೆ ನಾನು ಈ ವಿಡಿಯೋ ಮುಖಾಂತರ ತೋರಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಮಿಸ್ ಮಾಡಬೇಡಿ, ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ ವಿಡಿಯೋ. ಫುಲ್ ನೀವು ಎಂಜಾಯ್ ಮಾಡ್ತೀರಾ ಅನ್ನೋದು ಮಾತ್ರ ಪಕ್ಕ. ಒಂದೇ ವಿಡಿಯೋದಲ್ಲಿ ನಾನು ಕವರ್ ಮಾಡ್ಲಿಕ್ಕಂತೂ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ನಾನು part one, part two, part three ಅಂತ ಮೇ ಬಿ ವಿಡಿಯೋದು ಮಾಡಿಬಿಟ್ಟು ನಿಮಗೆ ಕಡಿಮೆ ಮಾಡ್ತೀನಿ. ಸೊ ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ. ಊರ್ ಕಡೆ ವ್ಲಾಗ್ ಮಾಡೋದು ತುಂಬಾನೇ ಕಷ್ಟ ಇರುತ್ತೆ. ಸೊ ಗೊತ್ತಿಲ್ಲ ನಾನು ಹೆಂಗೆ ಮಾಡ್ತೀನಿ ಅಂತ, ಬಟ್ ಆದಷ್ಟು ನಾನು ಟ್ರೈ ಮಾಡ್ತೀನಿ. ಸೊ ಸದ್ಯಕ್ಕೆ ಇವಾಗ ಟೀ ಕಾಫಿ ಬ್ರೇಕ್ ಅಂತ ಅಂದ್ಬಿಟ್ಟು ನಿಲ್ಸಿದ್ದಾರೆ ಬಸ್ನ. ಇನ್ನೇನು ಬಸ್ ಹೊರಡುತ್ತೆ. ಸೊ ನಾನು ನೆಕ್ಸ್ಟು ಕಂಟಿನ್ಯೂ ಮಾಡೋದು ಈ ವಿಡಿಯೋನ ನಾನು ಊರಿಗೆ ರೀಚ್ ಆದಮೇಲೆ ಅಲ್ಲಿಂದ ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಅಂತೂ ತುಂಬ ಎಕ್ಸೈಟೆಡ್ ಆಗಿ, ತುಂಬ ಇನ್ಫಾರ್ಮೇಟಿವ್ ಆಗಿ, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ watch this video till the end.
ಊರಿಗೆ ಹೋಗೋ ಅರ್ಧ ಕಿಲೋಮೀಟ್ರ್ ಹಿಂದೆನೇ ಲೈಟಿಂಗ್ಸ್ ಎಲ್ಲ ಹಾಕಿ ಫುಲ್ ಅರೇಂಜ್ಮೆಂಟ್ ಮಾಡಿದರು.
ಇವಾಗ ಜಸ್ಟ್ ರೀಚ್ ಆದ್ವಿ. ಮಮ್ಮಿ ಹಾಯ್ ಮಾಡಿ, ಮಮ್ಮಿ ಹಾಯ್ ಮಾಡಿ ನನ್ನ ಸಬ್ಸ್ಕ್ರೈಬರ್ಸ್ಗೆ. Chiru hi.
ನಮ್ಮೂರು.
So welcome to ನಮ್ಮೂರು. ಆದರೆ ನಮ್ಮೂರು ಇನ್ನ ದೂರ ಇದೆ, ನೋಡ್ತಿದ್ದೀರಾ? ಓ ಚಪ್ಪಲಿ ಬಿಡಬೇಕು. ನಮ್ಮೂರೊಳಗೆ ಹಾಗೆ ಎಂಟ್ರಿ ಆಗೋ ಹಂಗಿಲ್ಲ, ಫುಲ್ಲು ಚಪ್ಪಲಿ ಎಲ್ಲ ಬಿಟ್ಟು ಒಳಗಡೆ ಹೋಗ್ಬೇಕು. ಯಾಕಂದ್ರೆ ಹಬ್ಬ ನಡೀತಿರೋದ್ರಿಂದ ಹಾಗೆ ಒಳಗಡೆ ಊರೊಳಗಡೆ ಎಂಟ್ರಿ ಆಗಂಗಿಲ್ಲ. ಸೊ ಇವಾಗ ಸ್ಲಿಪ್ಪರ್ಸ್ ಎಲ್ಲ ಬಿಟ್ಟು ಒಂದ್ ಕಡೆ ನೋಡಿ, ಹಿಂಗೆಲ್ಲ ಫುಲ್ ಸ್ಲಿಪ್ಪರ್ಸ್ನ ಬಿಟ್ಟು ನಮ್ಮ ಮದರ್ ಇಂಡಿಯಾ ಮುಚ್ತಾ ಇದ್ದಾರೆ. ಅದ್ರ ಮೇಲೆ ಯಾರು ಎತ್ಕೊಂಬಾರ್ದು ಸ್ಲಿಪ್ಪರ್ಸ್ ಅಂತ. So
Hi guys.
Hi guys. ಚಿಕ್ಕ ಮಕ್ಕಳೇ ಎಷ್ಟೋ ಬೆಟರ್ ಆಗಿ ವ್ಲಾಗ್ ಮಾಡೋದು ಕಲ್ತ್ಕೊಂಡ್ಬಿಟ್ಟಿರ್ತಾರೆ. ಸೊ ಹಾಯ್ ಗಾಯ್ಸ್ ಅಂತೆ. ಸೊ ಇವಾಗ ಸ್ನಾನ ಮಾಡಿಕೊಂಡು ಇಲ್ಲಿಂದ ಹೋಗಬೇಕು. ಹಾಗೆ ಎಂಟ್ರಿ ಇಲ್ಲ ಊರೊಳಗಡೆ. ಹಿಂಗೆಲ್ಲ ಫುಲ್ ಸ್ನಾನ ಮಾಡಿಕೊಂಡು ಊರೊಳಗಡೆ ಹೋಗ್ಬೇಕು.
ಹಾ ಅಷ್ಟೇ.
ಹ್ಞೂ ಬರಪ್ಪ.
ಅಷ್ಟೇ. ಹ್ಮ್ ಸೊ ಇವಾಗ ಊರೊಳಗಡೆ ಎಂಟ್ರಿ ತಗೋತಾ ಇದೀವಿ, ಹೋಗ್ತಾ ಇದೀವಿ. ಸೊ ನಮ್ಮೂರಲ್ಲಿ ಇದೊಂದು ಪದ್ಧತಿ, ಹಬ್ಬ ನಡೆಯೋ ಟೈಮಲ್ಲಿ ಈ ಥರ ಚಪ್ಪಲಿ ಹಾಕ್ಕೊಂಡು ಹಾಗೆ ಡೈರೆಕ್ಟಾಗಿ ಊರಿಗೆಲ್ಲ ಎಂಟ್ರ್ ಆಗಬಾರ್ದು. ಸೊ ಊರ ಆಚೆ ನಮ್ಮನ್ನ ಇವಾಗ ಬಿಟ್ಟಿದ್ದು. ಸೊ ಅಲ್ಲಿ ನಮ್ಮ ಮನೆಯವ್ರು ಬಂದು ನೀರು ಹಾಕಿ ಸ್ಲಿಪ್ಪರ್ಸ್ ನಾವು ಸಿಕ್ಕಿ, ಅಂದರೆ ಯಾರು ಎತ್ಕೊಳ್ದೇ ಇರೋ ಥರ ಇಟ್ಟು ಇಲ್ಲಿಂದ ಇವಾಗ ಊರೊಳಗಡೆ ಹೋಗಿ ಮನೇಲಿ ಹೋಗಿ ಮತ್ತೆ ಇನ್ನೊಂದು ಸಲ ಸ್ನಾನ ಎಲ್ಲ ಮಾಡಿಕೊಂಡು ಮಡಿಯಾಗಿ ಫುಲ್ ಶುದ್ಧವಾಗಿರಬೇಕು ಅನ್ನೋ ಥರ ಒಂದು ನಮ್ಮೂರಲ್ಲಿ ಹಬ್ಬದ ದಿನ ಹಬ್ಬದ ಟೈಮಲ್ಲಿ ಫಾಲೋ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಅಂಟು ಮುಂಟು ಇರಬಾರ್ದು ಅನ್ನೋದು ನಮ್ಮೂರಲ್ಲಿ ಜಾಸ್ತಿ ಹಬ್ಬದ ಟೈಮಲ್ಲಿ ಹೇಳೋದು.
ಸೊ ಊರೊಳಗಡೆ ನಡ್ಕೊಂಡು ಬಂದಾದಮೇಲೆ ನಮ್ಮ ಮನೆ ಕಡೆ ಹೊರಟೆ. ಸೊ ಇದು ನಮ್ಮ ಮನೆಗೆ ಹೋಗುವಂಥ ಒಂದು ಬೀದಿ.
ನಮ್ಮ ಅಜ್ಜಿ ಇವಾಗ ಕೂತಿರ್ತಾರೆ ಜಗತಿ ಮೇಲೆ ಅನಿಸುತ್ತೆ, ಅಡ್ರೆಸ್ಗಿಲ್ಲ. ಚೆನ್ನ ವಾ,
ನಾವು ಹೋಗಿದ್ದ ಟೈಮಿಗೆ ಕರೆಕ್ಟಾಗಿ ನಮ್ಮ ಅಜ್ಜಿ ಪೂಜೆ ಮಾಡ್ತಾಯಿದ್ರು. ಇದು ನಮ್ಮ ಊರು ದೇವರು ನೆಲೆಸಿರೋ ಅಂಥ ದೇವಸ್ಥಾನದ ಬೀದಿ.
ಇದೇ ನಮ್ಮೂರ್ ದೇವಸ್ಥಾನ.
ನಮ್ಮೂರ ದೇವ್ರ ಹೆಸರು ಅಚಲ ಪರಮೇಶ್ವರಿ ಅಂತ. ಸೊ ಅತ್ಲಮ್ಮಂಗೆ ಒಂದು ನಮಸ್ಕಾರ ಹಾಕ್ಕೊಂಡು ಊರನ್ನೆಲ್ಲ ಒಂದು ಸುತ್ತು ನೋಡ್ಕೊಂಡು ಬರೋಣ, ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಬರೋಣ ಅಂತ ಅಲ್ಲಿಂದ ಹೊರಟೆ. ಲೈಟಿಂಗ್ಸ್ ಅರೇಂಜ್ಮೆಂಟ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ಇದು ನೀವೇನು ನೋಡ್ತಿದ್ದೀರಾ, ಇದು ನಮ್ಮೂರಿನ ಹೆಬ್ಬಾಗಿಲು. ನಮ್ಮೂರ ಹಬ್ಬ ಯಾಕೆ ಅಷ್ಟೊಂದು ಸ್ಟ್ರಿಕ್ಟ್ ಅಂತ ನಾನು ಹೇಳ್ತಿದ್ದೀನಿ ಅಂತ ಅಂದರೆ, ಹಬ್ಬ ಬಂದು ಟೋಟಲ್ ಹನ್ನೆರಡು ದಿನ ನಡೆಯುತ್ತೆ. ಹನ್ನೆರಡು ದಿನವೂ ಕೂಡ ಊರೊಳಗಡೆ ಇರೋವಂಥ ಜನರು ಯಾರೂ ಕೂಡ ಸ್ಲಿಪ್ಪರ್ಸ್ ಹಾಕಂಗಿಲ್ಲ, ಹಾಗೆ ಮನೆಗಳಲ್ಲಿ ಅಂಟು ಮುಂಟು ಮಾಡೋಂಗಿಲ್ಲ, ಯಾವುದೇ ರೀತಿ ಒಗ್ಗರಣೆ ಏನೂ ಹಾಕಂಗಿಲ್ಲ. ಸೊ ಅಷ್ಟು ಸ್ಟ್ರಿಕ್ಟಾಗಿ ಊರಹಬ್ಬ ಮಾಡ್ತಾರೆ. ಹಬ್ಬ ಸ್ಟಾರ್ಟ್ ಆಗೋಕ್ಕೂ ಮುಂಚೆನೇ ಎಲ್ಲರ ಮನೆಗಳಲ್ಲಿ ಹೊತ್ಕೊಳ್ಳೋವಂಥ ಬೆಡ್ಶೀಟಿಂದ ಹಿಡಿದು ಪಾತ್ರೆ ಪರುಡಿ ಎಲ್ಲ ಕೂಡ ತೊಳೆದು ಶುದ್ಧವಾಗಿಟ್ಟಿರ್ತಾರೆ. ಯಾಕಪ್ಪ ನಮ್ಮೂರ ಹಬ್ಬನ ಇಷ್ಟೊಂದು ಸ್ವಚ್ಛವಾಗಿಟ್ಕೊಂಡು ಹಬ್ಬ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಹೋಗ್ತಾ ಹೋಗ್ತಾ ತಿಳಿಸ್ತೀನಿ. ಇದು ನಮ್ಮ ಅತ್ಲಮ್ಮ ಪ್ರತಿಷ್ಠಾಪನೆ ಆದಂಥ ಒಂದು ಜಾಗ ಅಂತ ಹೇಳ್ತಾರೆ. ಅಂದರೆ ಅತ್ಲಮ್ಮ ಕಂಬ ಅಂತ ಹೇಳ್ತೀವಿ. ಇದರ ಪಕ್ಕ ಎರಡು ನೀವೇನು ಕಂಬಗಳು ನೋಡ್ತಿದ್ದೀರ, ಅದು ಚಿಕ್ಕ ಕಂಬ ದೊಡ್ಡ ಕಂಬ ಅಂತ ಹೇಳ್ತಾರೆ. ಈ ಜಾಗ ಏನು ನೋಡ್ತಿದ್ದೀರಾ, ಇದನ್ನು ದೇವ್ರ ಜಗತಿ ಅಂತ ಕರೀತಾರೆ. ದೇವ್ರದ್ದು ಏನೇ ಒಂದು ಪೂಜೆ ಪುನಸ್ಕಾರ ಏನೇ ಆದರೂ, ಹಬ್ಬ ಏನೇ ಆದರೂ ಈ ಒಂದು ಬೀದಿನಲ್ಲೇ ಈ ಒಂದು ಜಾಗದಲ್ಲೇ ಆಗೋದು. ನಾನು ಆಗಲೇ ಹೇಳ್ದಂಗೆ ನಾನು ಬಂದಿದ್ದು ಆರನೇ ದಿನಕ್ಕೆ. ಆದರೆ ಪ್ರತಿದಿನವೂ ಇಲ್ಲಿ ಬಸವನ ಗುಳಿಗೆ ಅಂತ ಮಾಡ್ತಾರೆ. ಅದಕ್ಕೆ ಅಂತ ಬಸಪ್ಪನ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಫುಲ್ಲು ಅಲಂಕಾರ ಎಲ್ಲ ಮಾಡಿ. ಏನಪ್ಪ ಬಸವನ ಗುಳಿಗೆ ಅಂತ ಅಂದರೆ, ನಮ್ಮ ಅತ್ಲಮ್ಮನ ಪೂಜೆ ಮಾಡೋಕ್ಕೂ ಮುಂಚೆ ಬಸಪ್ಪನ ಪೂಜೆ ಆಗಬೇಕು. ಬಸಪ್ಪ ಬಂದು ಅತ್ಲಮ್ಮನ ಪೂಜೆ ಮಾಡಿದ ನಂತರನೇ ಅತ್ಲಮ್ಮನ ಯಾವುದೇ ಹಬ್ಬ ಒಂದು ಪೂಜೆ ಆಗಲಿ ಮೆರವಣಿಗೆ ಆಗಲಿ ಅದು ಹೊರಡೋದು. ಸೊ ಹಾಗಾಗಿ ಪ್ರತಿದಿನ ಅಂದರೆ ಡೇ ಒನ್ನಿಂದ ಹಿಡಿದು ಅತ್ಲಮ್ಮಂಗೆ ಈ ಥರ ಬಸಪ್ಪನ ಒಂದು ಪೂಜೆ ಮಾಡ್ತಾರೆ. ಇದನ್ನು ನಾವು ಬಸವನ ಗುಳಿಗೆ ಅಂತ ಕರಿತೀವಿ. ಇಲ್ಲಿರೋ ಈ ಅಮ್ಮನವರ ಕಂಬಕ್ಕೆ ಬಸವಣ್ಣ ಬಂದು ಈ ರೀತಿ ಮೂರು ಬಾರಿ ಸುತ್ತಾಕ್ತಾರೆ. ಆಮೇಲೆ ಈ ಥರ ದೇವರಿಗೆ ನಮಸ್ಕಾರ ಮಾಡ್ತಾರೆ.
ಬಸವಣ್ಣ ಮೂರು ಸುತ್ತು ಹಾಕಿದ್ಮೇಲೆ ಐನೂರು ಬಂದು ಅತ್ಲಮ್ಮನಿಗೆ ಪೂಜೆ ಮಾಡಿ ಆಮೇಲೆ ಬಸವಣ್ಣಂಗೂ ಕೂಡ ಪೂಜೆ ಮಾಡ್ತಾರೆ. ಪೂಜೆ ಆದಮೇಲೆ ಎಲ್ರಿಗೂ ಗಂಧ ಇಡ್ತಾರೆ. ಸೊ ಹಾಗಾಗಿ ನಾನು ಕೂಡ ಗಂಧ ಇಕ್ಕಿಸ್ಕೊತಾ ಇದ್ದೀನಿ. ಅಲ್ಲಿಂದ ಹೊರಡುವಾಗ ಬಸಪ್ಪನಿಗೂ ಒಂದು ನಮಸ್ಕಾರ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ನಮಸ್ಕಾರ ಹಾಕ್ಕೊಂಡು ಅಲ್ಲಿಂದ ಮನೆ ಕಡೆಗೆ ಹೊರಟೆ.
ಏನ್ರಲ್ಲ ಪೂಜೆ ಆಗಿದ್ದು? ಹಾ, ಏಯ್ ಹೊಡಿತೀನಿ, ಹೇಳ್ಬೇಕು.
ಬಸಪ್ಪನ ಪೂಜೆ.
ಹಾ, ಬಸವನ್ಗುಳಿಗೆ ಪೂಜೆ ಆಗಿದ್ದಲ್ವಾ ಇವಾಗ? ನಿಮ್ಗೆಲ್ಲ ಇವಾಗ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಇವ್ನು ಬಂದು, ಇವ್ನು ಆಲ್ರೆಡಿ ನಿಮ್ಮ ವ್ಲಾಗಲ್ಲಿ ನೋಡಿದ್ದೀರಾ, ಅಲ್ಲೇ ಸ್ಟಾರ್ಟಿಂಗಲ್ಲಿ ಬಂದ್ಬಿಟ್ಟವನೆ. ಇವನ ಹೆಸರು ಬಂದು <laughs> ಸೊ ಇವಳು ನನ್ನ ತಂಗಿ ಕುಸುಮ ಅಂತ.
ಚರಣ್.
ಸೊ ಇವಾಗ ಜಸ್ಟು ಪೂಜೆ ಆಯಿತು, ಬಸವನಗುಳಿಗೆ ಅಂತ ಹೇಳ್ತಾರೆ, ಪೂಜೆ ಮಾಡಾಗಿದೆ. ಸೊ ಇವಾಗ ನೆಕ್ಸ್ಟ್ ಗೈಸ್ ಯಾವಾಗ ಬರೋದು? ಒಂಬತ್ತು ಗಂಟೆಗೆ.
ಒಂಬತ್ತು ಗಂಟೆಗೆ ಊಟ ಮಾಡ್ಕೊಂಡು ಬರ್ತೀವಿ.
ಊಟ ಆದಮೇಲೆ ಇವಾಗ ನೆಕ್ಸ್ಟು ಒಂದು ಲಿಂಗದ ಬೀರು ಅಂತ ಹೇಳ್ತಾರೆ, ಅದು ಸ್ಟಾರ್ಟ್ ಆಗುತ್ತೆ.
ಊಟ ಎಲ್ಲ ಮುಗಿಸ್ಕೊಂಡು ದೇವ್ರ ಜಗತಿ ಹತ್ರ ವಾಪಸ್ ಬಂದ್ವಿ.
ಮಕ್ಕಳೆಲ್ಲ ಫುಲ್ ಕಾಯ್ತಾ ಇದ್ದಾರೆ ಯಾವಾಗ ರಂಗ ಸ್ಟಾರ್ಟ್ ಆಗುತ್ತೆ ಅಂದ್ಬಿಟ್ಟು. You can ಏ ಎತ್ತುತ್ತೀಯ ನೋಡು, ಎತ್ತುತ್ತೀಯ ಜಾರತ್ತಾ? ನಮ್ಮ ಹುಡುಗ ಫುಲ್ಲು ಶಕ್ತಿ ಪ್ರದರ್ಶನ ಮಾಡ್ತಾ ಇದ್ದಾನೆ ನೋಡಿ. ಸಣ್ಣಗಿರೋರು ಶಕ್ತಿಯಾಗಿರ್ತಾರೆ ಅನ್ನೋದು ಇದಕ್ಕೆ. ಮತ್ತೆ ಬಿಡೋ, ಎತ್ತುತ್ತೀಯ ಬಿಡೋ ನೀನು.
ಸ್ಟಾರ್ಟ್ ಆಗೋಕ್ಕೂ ಮುಂಚೆನೇ ಆಗಲೇ ಜನ ಬಂದು ಸೀಟ್ ಇಟ್ಕೊಂಡ್ಬಿಟ್ಟವ್ರೆ. ಈ ಕಡೆ ನಮ್ಮ ಅಮ್ಮನಿಗೆ ಚೈಲ್ಡ್ಹುಡ್ ಫ್ರೆಂಡ್ ಸಿಕ್ಬಿಟ್ಟು
ಇಬ್ರು best friend full deep discussion ಅಲ್ಲಿ ಇದ್ದಾರೆ.
ನಾವು ಕಾಯ್ತಾನೇ ಇದ್ವಿ. ಕೊನೆಗೂ ಬಂದು ತಮಟೆ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಎಲ್ಲ ಜನ ಬರಲಿ ಅಂತ ಅಂದ್ಬಿಟ್ಟು. ರಂಗ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೇ ಈ ಥರ ಸೋಗೆಗರಿ ಎಲ್ಲ ತಗೊಬಂದು ಬೆಂಕಿ ಹಚ್ಚಿ ಅದನ್ನು ಫುಲ್ಲು ಕೆಂಡ ಮಾಡ್ತಾರೆ. ಯಾಕಪ್ಪ ಈ ಥರ ಎಲ್ಲ ಫುಲ್ಲು ಕೆಂಡ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ ಮುಂದೆ.
ನಾವೆಲ್ಲ ಕಾಯ್ತಾ ಇರೋದು
ರಂಗ ಕುಣಿಕೆ.
ಹೋಗ್ತೀರಾ ರಂಗ ಕುಣಿಯಕ್ಕೆ ಇವಾಗ? ನೆಕ್ಸ್ಟ್ ರಂಗ ಕುಣಿತ ಮಾಡ್ತಾರೆ, ಅದನ್ನ ತೋರಿಸ್ತೀನಿ ನಿಮ್ಗೆ ಯಾವ ತರ ಎಲ್ಲ ಅವ್ರು ರಂಗ ಕುಣಿತಾರೆ ಅಂತ. ಇವಾಗ ಎಲ್ಲ ಒಂದು
ಪದನ ಆಡ್ಕೊಂಡು ರಂಗನ ಸ್ಟಾರ್ಟ್ ಮಾಡ್ತಾರೆ.
ರಂಗ ಕುಣಿಯಕ್ಕೆ ಮಕ್ಕಳು ಕಿತ್ತಾಡ್ಕೊಂಡು ರಂಗ ಕುಣಿತಾ ಇದ್ವು. ಇವಾಗ ಆ್ಯಕ್ಚುಯಲ್ ರಂಗ ಸ್ಟಾರ್ಟ್ ಆಗೋದು. ಈ ತಂಡ ಬಂದು ಎರಡು ತಂಡವಾಗಿ ಡಿವೈಡ್ ಆಗುತ್ತೆ. ಆ ಕಡೆ ಒಂದು ಗ್ರೂಪ್ ಆಗುತ್ತೆ, ಈ ಕಡೆ ಒಂದು ಗ್ರೂಪ್ ಆಗುತ್ತೆ. ಎರಡು ಗ್ರೂಪ್ ಸೇರಿಕೊಂಡು ಒಟ್ಟಿಗೆ ಈ ಒಂದು ರಂಗ ಕುಣಿತ ಅಂತ ಮಾಡೋದು. ಈ ರಂಗ ಕುಣಿತನ ಆಲ್ಮೋಸ್ಟ್ ಎಲ್ಲ ಹಳ್ಳಿ ಊರುಗಳಲ್ಲೂ ಮಾಡ್ತಾರೆ. ಆದರೆ ನಮ್ಮೂರು ರಂಗ ಕುಣಿತ ಅಂದರೆ ನನಗೆ ತುಂಬ ಇಷ್ಟ, ಯಾಕಂದರೆ ಅಷ್ಟೇ ಚೆನ್ನಾಗಿ ಮಾಡ್ತಾರೆ. ಪ್ರತಿ ಒಂದ್ಸಲಿ ಕುಣಿತ ಹಾಕೋಕ್ಕೂ ಮುಂಚೆ ಹೀಗೆ ಒಂದು ಪದ ಆಡಿಕೊಂಡು ಆಮೇಲೆ ಕುಣಿತ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನಂತೂ ರಂಗ ಕುಣಿತನ ಅಷ್ಟೇ ಎಂಜಾಯ್ ಮಾಡ್ಕೊಂಡು ನೋಡ್ತಾ ಇದ್ದೆ. ಇವರಿಬ್ರಂತೂ ರಂಗ ಕುಣಿಯಕ್ಕೆ ಹೋಯ್ತೀನಿ ಅಂತ ಅಂದ್ಬಿಟ್ಟು ಹೋಗ್ದೇನೆ ಕಳ್ಳಾಟ ಆಡ್ತಾಯಿದ್ರು. ಇದು ಇದು ಆ್ಯಕ್ಚುಲಿ ಇವಾಗ ಚೆನ್ನಾಗಿರೋದು.
ಇವಾಗ ಜಸ್ಟ್ ರಂಗ ಕುಣಿತ ಮುಗ್ದಿದೆ.
ಆಲ್ಮೋಸ್ಟ್ ಟೂ ಅವರ್ಸ್ ಇಂದ ಮಾಡಿದ್ದಾರೆ.
ಇವಾಗ ಆಕ್ಚುಯಲ್ ಇವತ್ತಿನ ಒಂದು ಡೇನಲ್ಲಿ ಇಂಪಾರ್ಟೆಂಟ್ ಆಗಿ ಮಾಡೋದು ಲಿಂಗದ ಬೀರ್ ಅಂತ. ಸೊ ಅದು ಇವಾಗ ಮಾಡ್ತಾರೆ. ಲಿಂಗದ ಬೀರ್ ಅಂದ್ರೆ ಏನು
ಅದೇ ಮನ್ಸಿಗೆ ದೇವ್ರ ಬಂದು ಹೊತ್ಕೊಂಡು ಕೊಂಡ ತುಣಿತಾರೆ ಗೊತ್ತ ನೋಡ್ ಸ್ವಲ್ಪ ಫೋಟೋ ಇಟ್ಕೊಳ್ಳಿವಂತೆ.
ಅಂದ್ರೆ ಇವಾಗ ಬೆಂಕಿ ಹಚ್ತಾರ?
ಹ್ಮ್ ರಂಗ ಹ್ಞೂ ಬೆಂಕಿ ಹಾಕ್ತಾರೆ, ಬೆಂಕಿ ಹಾಕಿ ರಂಗ ಕುಂದು ಅಮ್ಮಕ್ಕ ಕೊನೆಗೆ.
ಹಾ, ಆಮೇಲೆ ಒಂದು ಮೂರ್ ಸುತ್ತ ಬರ್ತಾರೆ ದೇವ್ರ ದೇವ್ರ ಮೂರ್ ಸುತ್ತು. ಲಿಂಗದ ಬೀರು ಅಂತ ಅಂದ್ರೆ ಅದೇ ಮತ್ತೆ.
ಹ್ಮ್ ಹ್ಮ್ ಹ್ಮ್.
ಅಜ್ಜಿ ಹೇಳ್ದಂಗೆ ಲಿಂಗದ ಬೀರು ಅಂತ ಅಂದರೆ ಬೀರಪ್ಪ ಅವ್ರ ನಾಲ್ಕು ಜನ ದೂತ್ರ ಜೊತೆಗೆ ಬಂದು ಅತ್ಲಮ್ಮಂಗೆ ನಮಸ್ಕಾರ ಮಾಡಿ ಕೆಂಡಾನ ತುಣಿತಾರೆ. ಇದನ್ನ ಲಿಂಗದ ಬೀರು ಅಂತ ಹೇಳ್ತಾರೆ. ಈ ಸಮಯದಲ್ಲಿ ಅವ್ರ ಮೈ ಮೇಲೆ ದೇವ್ರು ಬಂದಿರತ್ತೆ. ಹೀಗೆ ನಾಲ್ಕು ದಿಕ್ಕಿಗೂ ಬೀರಪ್ಪ ನಮಸ್ಕಾರ ಮಾಡ್ತಾರೆ.
ಈ ಲಿಂಗದ ಬೀರ್ ನೋಡೋಕ್ಕೆ ಜನ ಸೇರಿರೋದು ನೋಡಿ, ಎಷ್ಟು ಜನ ಸೇರಿದ್ದಾರೆ ಅಂತ. ಕೊನೆಗೆ ಅತ್ಲಮ್ಮಂಗೆ ನಮಸ್ಕಾರ ಮಾಡಿ ಆಮೇಲೆ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮೆರವಣಿಗೆ ಮಾಡಿದ ತಕ್ಷಣ ಈ ಥರ ಅವ್ರನ್ನ ಹಿಡ್ಕೊಂಡು ಅವ್ರ ಹಣೆ ಮೇಲಿರೋ ಕಪ್ಪನ್ನ ಅಳಿಸಿದ ತಕ್ಷಣ ದೇವ್ರ ಮೈ ಮೇಲಿಂದ ಇಳಿತಾರೆ. ಇನ್ನು ಈ ಲಿಂಗದ ಬೀರ್ ನೋಡೋಕ್ಕೆ ವರ್ಷ ಎಲ್ಲ ಕಾಯಬೇಕು.
ಸೊ ಇವಾಗ ಜಸ್ಟ್ ಮುಗೀತು, ಎಲ್ಲ ಅವ್ರವ್ರ ಮನೆ ಕಡೆಗೆ ಓಡ್ತಾ ಇದ್ದಾರೆ. ಸೊ ಇವಾಗ ಮುಗೀತು. ನೆಕ್ಸ್ಟ್ ನಾಳೆ ಮತ್ತೆ ಸಿಗೋಣ. ನಾಳೆ ಮತ್ತೆ ಪಾರ್ಟ್ ಟೂ ಜೊತೆಗೆ ಅಪ್ಲೋಡ್ ಮಾಡ್ತೀನಿ. ಸೊ ಇವತ್ತಿಗೆ ಈ Vlog ಮುಗೀತಾ ಇದೆ. Thank you so much for watching.